ವಿಶ್ವಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮದ ಈ ಒಂದು ದಿನ ನಮ್ಮ ಪಕ್ಷ ಕನ್ನಡ ನಾಡಿನ ಸಮಸ್ತ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸ್ತೇವೆ ಜೊತೆಗೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಯವರೇನಿದ್ದರೂ ಭಾರತ ಮಾತೆ ಕಂಡಂಥ ಒಬ್ಬ ಸುಪುತ್ರ ಮತ್ತು ಇಡೀ ಜಗತ್ತಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಜಿಯವರಂಥ ಮೇಧಾವಿಗಳು ಮುಂದೆಂದೂ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಆ ಮಟ್ಟದ ಬುದ್ಧಿಜೀವಿಗೆ ಭಾರತ್ ಮತ್ತೆ ಜನ್ಮ ಕೊಟ್ಟಿದೆ ಸ್ವತಂತ್ರ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯ ನಂತರ ನಮ್ಮ ದೇಶಕ್ಕೆ ರಾಜ್ಯಾಂಗ ರಚನೆಯಾಗೋವರೆಗೂ ಸಂವಿಧಾನ ಅಂಗೀಕರಣ ಆಗಿರೋವರೆಗೂ ಅಂಬೇಡ್ಕರ್ ಜಿಯವರ ಬುದ್ಧಿಮತ್ತತೆ ಅಗಾಧವಾದದ್ದು ಅಂತ ಒಬ್ಬ ಪುಣ್ಯಾತ್ಮನ ಸ್ಮರಣೆ ಮಾಡೋದಕ್ಕೆ ನಮ್ಮ ಪಕ್ಷ ಹೆಮ್ಮೆ ಪಡ್ತದೆ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಭಾರತ ಮಾರಿ ಎಲ್ಲರೂ ಇಡೀ ಜೀವನದಲ್ಲಿ ಅವರ ಸಿದ್ಧಾಂತಗಳನ್ನು ನೆನಪಿಟ್ಟುಕೊಳ್ಬೇಕಾಗ್ತದೆ ಯಾಕೆಂದರೆ ಇವತ್ತು ಯಾವುದೋ ಒಂದು ಕಚೇರಿನಲ್ಲೋ ಒಂದು ಮನೆಯಲ್ಲೋ ಒಂದು ಆಫೀಸಲ್ಲೋ ಮೇಂಟೈನ್ ಮಾಡೋದು ಕಷ್ಟ ಇರ್ತದೆ ಆದರೆ ಪಂಚಾಯತಿಯಿಂದ ಪಾರ್ಲಿಮೆಂಟರ್ಗು ಸರ್ಕಾರದ ಎಲ್ಲ ಇಲಾಖೆಗಳ ಎಲ್ಲ ವರ್ಗದ ಜನ ಒಂದು ಪಂಚಾಯಿತಿಯ ಪಿ ಡಿ ಹಿಡಿದು ಒಬ್ಬ ರಾಷ್ಟ್ರಪತಿಯವರೆಗೂ ಒಂದು ದೇಶದ ಪ್ರಧಾನಮಂತ್ರಿಗಳವ್ರಿಗೂ ಒಂದು ರಾಜ್ಯದ ಗಂಟನು ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಗಂಟು ಒಂದು ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರ್ಗು ಯಾರ್ಯಾರು ಏನೇನು ಮಾಡ್ಬೋದು ಯಾರ್ಯಾರು ಏನೇನು ಮಾಡಬಾರ್ದು ಅನ್ನೋದನ್ನು ಲಿಖಿತವಾಗಿ ಇಡೀ ಜಗತ್ತಲ್ಲೇ ಲಿಖಿತ ಸಂವಿಧಾನವನ್ನು ಬಿಟ್ಟಂತೆ ಸೊ ಅವರ ಸ್ಮರಣೆ ಮಾಡೋದಕ್ಕೆ ನಾವಂತೂ ಹೆಮ್ಮೆ ಪಡ್ತೇನೆ ಸೊ ಅದರ ಜೊತೆ ಜೊತೆಯಲ್ಲಿ ಒಂದು ನೋವೇನಿದೆ ನೂರ ಮೂವತ್ತ್ನಾಲ್ಕು ವರ್ಷಗಳು ಕಳೆದರೂ ಸಹ ಅಂಬೇಡ್ಕರ್ ಅವರ ಕನಸಿನ ಕಂಡಂಥ ಕನಸಿನ ಭಾರತದ ನಿರ್ಮಾಣ ಅಥವಾ ಅವರ ಸಂವಿಧಾನದ ಅನುಷ್ಠಾನ ಆಗಲೇ ಇಲ್ಲ ಸೊ ಸುಮಾರು ನೂರಾರು ಬಾರಿ ಆ ನಂತರ ಅಧಿಕಾರಕ್ಕೆ ಬಂದಂಥ ಬಹುತೇಕ ಈ ದೇಶ ಅಳದಂಥ ಕಾಂಗ್ರೆಸ್ ಅಂಬೇಡ್ಕರ್ಜಿಯವರು ಬರೆದಂಥ ಸಿದ್ಧಾಂತನ ಅಥವಾ ಅವರ ಸಂವಿಧಾನನ ತಿದ್ದುಪಡಿ ಮಾಡಿಕೊಂಡು ಅವರು ಅನುಕೂಲ ಮಾಡಿಕೊಂಡ್ರು ಬಿಟ್ಟರೆ ಮೂಲಭೂತವಾಗಿ ಅಂಬೇಡ್ಕರ್ ಜೀವನ ಕನಸಿನ ಭಾರತ ಇತ್ತು ಸಮ ಸಮಾಜದ ನಿರ್ಮಾಣವನ್ನು ಅವ್ರು ಮಾಡಲೇ ಇಲ್ಲ ಸೊ ಅಷ್ಟೇ ಅಲ್ಲ ಈ ದೇಶಕ್ಕೆ ದ್ರೋಹ ಬರುತ್ತು ಕಾಂಗ್ರೆಸ್ ಅಂಬೇಡ್ಕರ್ ಜಿಗೂ ದ್ರೋಹ ಬಹು ಅಂಥ ಮೇಧಾವಿ ದೇಶದ ಪ್ರಧಾನಿ ಆಗ್ಬೋದಾಗಿತ್ತು ಸೊ ಕೊನೆಯ ಮಾತು ಅವರಿಗೂ ಎಂ ಪಿ ಮಾಡೋದಕ್ಕೂ ಕೂಡ ಕೊಡ್ತೀವಿ ಬಿಡಲಿಲ್ಲ ಅವ್ರ ಮೇಲೆ ಅಭ್ಯರ್ಥಿ ಆಗೋದು ಇವತ್ತು ಭಾಳ ಜನ ರಾಜ್ಯದಲ್ಲಿ ಆಡಳಿತ ಆಡಳಿತ ನಡೆಸೋ ಸರ್ಕಾರಗಳು ಮತ್ತು ಇಷ್ಟು ವರ್ಷ ಆಳದಂಥ ಕಾಂಗ್ರೆಸ್ ಸರ್ಕಾರ ಹೇಳ್ಕಂತಾರೆ ನಾವು ಅಂಬೇಡ್ಕರ್ ಜಿಯವರು ಬಳ ಉದ್ದಾರ ಮಾಡಿದೆ ಅಂತ ಆದರೆ ಅಂಗ್ಲೆ ಅಂಬೇಡ್ಕರ್ ಜಿಯವರಿಗೆ ಬೆನ್ನಿಗೆ ಚೂರಿ ಹಾಕಿದ್ದು ಕಾಂಗ್ರೆಸ್ ಅಂಬ ಅಂಬೇಡ್ಕರ್ ಜಿಯವರ ಮನಸ್ಥಿತಿನ ಸೋಲಿಸಿ ಹಾಳು ಮಾಡಿದ್ದು ಕಾಂಗ್ರೆಸ್ ಅಂಬೇಡ್ಕರ್ ಜಿಯವರ ಬರೆದಂಥ ಸಿದ್ಧಾಂತವನ್ನು ಅದು ಸಂವಿಧಾನ ಅದು ಕಾರ್ಯಗತ ಆಗದೇ ಇರೋ ಥರ ನೋಡಿಕೊಂಡಿದ್ದು ಕಾಂಗ್ರೆಸ್ ಸೊ ಆದ್ದರಿಂದ ಈದು ಈಗಲೂ ಸಹ ಯಥೇಚ್ಛವಾಗಿ ಕಾಂಗ್ರೆಸ್ಸಿಂದ ಆ ಸಂವಿಧಾನದ ವಿರೋಧಿ ಕಾರ್ಯಕ್ರಮಗಳು ನಡೀತಾನೇ ಇದ್ದಾವೆ ಇಲ್ಲೂ ಸಹ ರಾಜ್ಯದಲ್ಲಿ ಜನವಿರೋಧಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅದರ ಜೊತೆ ಜೊತೆಯಲ್ಲಿ ಡಾಕ್ಟರ್ ಬಾಬು ರಾಮರು ಜಯಂತಿ ಕೂಡ ಬಾಬು ರಾಮ್ ಅವರು ಈ ದೇಶದ ಪ್ರಧಾನಿ ಆಗೋದನ್ನು ತಪ್ಪಿಸೋದು ಕಾಂಗ್ರೆಸ್ ಅದನ್ನೇ ಇಟ್ಕೊಂಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ತುರ್ತು ಪರಿಸ್ಥಿತಿಯಲ್ಲಿ ಈ ಇವತ್ತು ಜೆ ಪಿ ಬಂದಲ್ಲಿ ಕೂತು ಮಾತಾಡ್ತೇವೆ ಜಯಪ್ರಕಾಶ್ ನಾರಾಯಣ್ ಜೀವರು ಕಟ್ಟಿದಂಥ ಜನತಾ ಪಕ್ಷದಲ್ಲಿ ಈ ದೇಶಕ್ಕೆ ಉಪ ಪ್ರಧಾನಿ ಮಾಡಿದ್ರು ಇಡೀ ಭಾರತ ದೇಶದಲ್ಲಿ ಪರಿಶಿಷ್ಟ ಜಾತಿ ವರ್ಗದವರೊಬ್ಬರನ್ನ ಈ ದೇಶಕ್ಕೆ ಉಪ ಪ್ರಧಾನಿ ಮಾಡಿದ್ದು ಬದುಕಿದ್ರೆ ಅವರು ಪ್ರಧಾನಿನೂ ಮಾಡೋರು ಎನ್ನುವ ಕೊಡುಗೆ ಕಾಂಗ್ರೆಸ್ ಕಾಂಗ್ರೆಸ್ತರ ಪಕ್ಷ ಪ್ರಮುಖವಾಗಿ ನಮ್ಮ ಜನತಾ ಪಕ್ಷ ಜನತಾ ಪರವರ್ಗ ಸಿಲ್ತದೆ ಅವರು ಸಹ ಹಸಿರು ಕ್ರಾಂತಿ ಅಧಿಕಾರರು ಸೊ ಆ ಇಬ್ಬರು ಮಹಾನ್ ನಾಯಕರ ಜೊತೆ ನಾನಿವತ್ತು ದೇವೇಗೌಡ ಜಿಯವರನ್ನ ಒಂದು ನಿಮಿಷ ತಲುಪು ಹಾಕೋದಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಬಾಬು ಜಗಜೀವನ್ ರಾಮವರು ಮತ್ತು ಅಂಬೇಡ್ಕರ್ಜಿ ಅವರು ಆರನೇ ಶತಮಾನದ ಭಗವಾನ್ ಬುದ್ಧವರು ಹನ್ನೆರಡನೇ ಶತಮಾನದ ಬಸವಣ್ಣವರು ಹದಿನೆಂಟನೇ ಶತಮಾನದ ಅಂಬೇಡ್ಕರ್ ಅವರು ಮತ್ತು ಜಿಗಜನ್ ಹದಿನೈದನೇ ಶತಮಾನದ ನಮ್ಮ ಕನಕದಾಸರಂಥವರು ಏನು ಸಮ ಸಮಾಜದ ಕನಸನ್ನು ಕಂಡಿದ್ದರು ಸಾಮಾಜಿಕ ನ್ಯಾಯದ ಕನಸನ್ನು ಕಂಡಿದ್ದರು ದೇವೇಗೌಡಜಿ ಅವರು ಅಧಿಕಾರಕ್ಕೆ ಬಂದಾಗ ಈ ರಾಜ್ಯ ಮತ್ತು ಕೇಂದ್ರದಲ್ಲಿ ಆ ಸಂವಿಧಾನದ ಆಶಯವನ್ನು ಅಂಬೇಡ್ಕರ್ಜಿಯವರ ಆಶಯವನ್ನು ಈಡೇರಿಸೋದಕ್ಕೆ ಮುಂದಾದರು ಪ್ರಪ್ರಥಮವಾಗಿ ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಎಲ್ಲ ಜಾತಿ ವರ್ಗದ ಜನ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿವರೆಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರಾಗ್ಬೋದು ಅನ್ನೋದು ಐತಿಹಾಸಿಕ ತೀರ್ಮಾನವನ್ನು ಸಂವಿಧಾನಕ್ಕೆ ತಂದು ಎಲ್ಲರಿಗೂ ಸಮಾನತೆಯನ್ನು ಹಂಚಿಕೊಟ್ಟರು ಸಾಮಾಜಿಕ ನ್ಯಾಯದ ಮಹಾತ್ಮರು ಸಹ ಕಾರ್ಯತತ್ಪರಾದರು ದೇವೇಗೌಡರನ್ನೋದನ್ನು ನೆನಪಾಡಿಸ್ಕೊಳ್ತಾ ಜೊತೆ ಜೊತೆಗೆ ಇಡೀ ಭಾರತ ದೇಶದಲ್ಲೇ ಮಹಿಳಾ ಸಬಲೀಕರಣ ಅಂತೇನು ಅಂಬೇಡ್ಕರ್ಜಿಯವರು ಸಂವಿಧಾನದಲ್ಲಿ ಒತ್ತು ಕೊಡ್ತಾರೆ ಆ ಮಹಿಳಾ ಸಬಲೀಕರಣವನ್ನು ಜಾರಿಗೆ ತರೋದಕ್ಕೋಸ್ಕರ ಮೂವತ್ತು ಐವ ಮೂವತ್ತ್ಮೂರು ಪರ್ಸೆಂಟ್ ರಾಜಕೀಯ ಮೀಸಲಾತಿಯನ್ನು ತಂದು ದೇ ರಾಜ್ಯದಲ್ಲಿ ಕಾರ್ಯಗತ ಮಾಡಿದ್ರು ಬಹುತೇಕ ತಾಲೂಕ್ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಜಿಲ್ಲಾ ಪಂಚಾಯತಿವರೆಗೂ ಮಹಿಳೆಯರ ಅಧ್ಯಕ್ಷರುಗಳಾದರು ಮತ್ತು ಅದನ್ನು ಕೇಂದ್ರದಲ್ಲಿ ತೊಗೊಂಡೋಗಿ ರಾಜ್ಯಸಭೆಯಲ್ಲಿ ಅಮೆಂಡ್ ಮಾಡಿದ್ರು ವಿಶೇಷಮತಿ ಮುಂದೆ ಬಂದರು ಆ ನಂತರ ಅಧಿಕಾರಕ್ಕೆ ತಂದಂಥ ಕಾಂಗ್ರೆಸ್ ಅದನ್ನು ಕಾರ್ಯಗತ ಮಾಡಲೇ ಇಲ್ಲ ಈಗ ಎನ್ ಡಿ ಎನ್ ಡಿ ಎ ಅಂಗಪಕ್ಷ ಆದಂಥ ದೇವೇಗೌಡರು ಮೋದಿಜಿಯವರ ಮನಸ್ಸನ್ನು ಹೊಲಿಸಿ ಕೇಂದ್ರದಲ್ಲೂ ಸಹ ಈಗ ಮಹಿಳಾ ಮೀಸಲಾತಿ ಜಾರಿಗೆ ತಂದಿದ್ದಾರೆ ಸೊ ಆದ್ದರಿಂದ ಅಂಬೇಡ್ಕರ್ಜಿಯವರ ಕನಸನ್ನು ನನಸು ಮಾಡೋದಕ್ಕೆ ಈಗಿರ್ತಕ್ಕಂಥ ಎನ್ ಡಿ ಎ ಮಹಾನ್ ನಾಯಕರಾದಂಥ ಮೋದಿಜಿಯವರು ದೇವೇಗೌಡಜಿಯವರು ಮತ್ತು ನಮ್ಮ ನಾಯಕರಾದಂಥ ಕುಮಾರಣ್ಣವರು ವಸ್ತುನಿಷ್ಠವಾಗಿ ಅಂಬೇಡ್ಕರ್ಜಿಯವರ ಸಿದ್ಧಾಂತವನ್ನು ಕಾರ್ಯಪಾಲನೆ ಮಾಡ್ತಾರೆ ಅಂತ ಹೇಳ್ತಾ ಇನ್ನು ಮುಂದಾದರೂ ರಾಜ್ಯದಲ್ಲಿ ಈಗೇನು ಜನವಿರೋಧಿ ಬೆಲೆ ಏರಿಕೆಗಳನ್ನು ಯಥೇಚ್ಛವಾಗಿ ಅಸಂವಿಧಾನಿಕ ಕಾರ್ಯಗಳನ್ನು ಮಾಡಿ ಜನವಿರೋಧಿಯಾಗಿ ನಾನು ನಡೀತಾ ಇದೆ ಇಲ್ಲಿನ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ನಿಲ್ಲಿಸದೆ ಹೋದರೆ ಸಂವಿಧಾನ ಕೂಡ ಕಾಂಗ್ರೆಸ್ನ ಸಹಿಸೋದಿಲ್ಲ ಏನು ಅಂಬೇಡ್ಕರ್ ಜಿಯವರಿಗೆ ಕಾಂಗ್ರೆಸ್ ಮೋಸ ಮಾಡಿದೆ ಅದೇ ಈ ದೇಶದ ಮಹಾಜನತೆ ಮುಂದೊಂದು ದಿನ ಕಾಂಗ್ರೆಸ್ನ ಕಾಂಗ್ರೆಸ್ ಮುಕ್ತ ಮಾಡ್ತಾರೆ ಈ ದೇಶದಲ್ಲಿ ಮಾತನ್ನು ಎಣಿಕೆ